ಇವತ್ತಿನ ರಾಜಕಾರಣ ಒಂದು ರೀತಿ ಕುಟುಂಬ ರಾಜಕಾರಣ ಆಗಿದೆ. ತಂದೆ ಮಗ ಸೊಸೆ ಎನ್ನುವಂಥ ಹಂತಕ್ಕೆ ಬಂದು ನಿಂತಿದೆ. ನಿಮ್ಮ ಕುಟುಂಬದಕ್ಕೆ ಯಾವುದೂ ರಾಜಕಾರಣದ ಹಿನ್ನೆಲೆ ಇಲ್ಲ. ಹಾಗಾಗಿ ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ? ಯಾವ ಬೇಸ್ ಮೇಲೆ ಟಿಕೆಟ್ ಕೇಳ್ತಾ ಇದ್ದೀರಿ ಈಗ?
ಇವಾಗ ನಾನು ಒಂದು ಕುಟುಂಬದಲ್ಲಿರೋ ರಾಜಕಾರಣನ ಬ್ಲೇಮ್ ಮಾಡಲ್ಲ, ಅದ್ರ ಮೇಲೆ ಕಂಪ್ಲೇಂಟ್ ಕೂಡ ಮಾಡೋಕ್ಕೋಗಲ್ಲ.
ಹ್ಮ್
ನಾನು ಕಂಪ್ಲೇಂಟ್ ಮಾಡೋದು ಯಾರಿಗೆ ಅಂತಂದರೆ, ಯಾರು ಪ್ರಯತ್ನ ಮಾಡಿರಲ್ಲ ಅದು ಅವ್ರ ತಪ್ಪು ಅಂತಂದು.
ಹ್ಮ್ ಯಾರು ಪ್ರಯತ್ನ ಮಾಡದೇ ಇರೋ.
ಹಲವಾರು ಕುಟು ಹಲವಾರು ಕುಟುಂಬಗಳಿದ್ದಾವೆ. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಪ್ರಯತ್ನ ಮಾಡಿದ್ದೀನಿ. ಯಾರು ಪ್ರಯತ್ನ ಮಾಡದಿರೋದಕ್ಕೆ, ಯಾರೋ ಒಬ್ಬ ಬಂದು ಪ್ರಯತ್ನ ಮಾಡಿರೋದಕ್ಕೆ ಇವತ್ತು ಮುಂದೆ ಬಂದಿರೋದು. ಪ್ರಯತ್ನ ಮಾಡದೇ ಇರೋರು ಇನ್ನೊಬ್ಬರನ್ನು ದೂಷಿಸೋಕೆ ಹೋಗಬಾರ್ದು. ಕೆಲವೊಂದು ಸಾರಿ ಅವರು ಇನ್ನೊಬ್ಬರಿಗೆ ಪ್ರಯತ್ನ ಮಾಡದೇ ಇರೋ ಥರ ವ್ಯವಸ್ಥೆನೂ ಕ್ರಿಯೇಟ್ ಮಾಡಿರ್ತಾರೆ, ಅಲ್ಲೂ ಕೂಡ ತಪ್ಪಾಗಿರ್ತದೆ.
ಹ್ಮ್ ಹ್ಮ್.
ನಾವು ಅದ್ರ ವಿರುದ್ಧ ಸ್ಮಾರ್ಟಾಗಿ ಹೋರಾಟ ಮಾಡಿ ನಮ್ಮ ಸಾಮರ್ಥ್ಯ ನಾವು ಬೆಳೆಸ್ಕೊಂಡು ಬರಬೇಕು, ಮುಂದೆ ಬರಬೇಕು. ಅದು ಬಿಟ್ಟು ಇನ್ನೊಬ್ಬರನ್ನ ದೂಷಣೆ ಮಾಡೋದು ಅಥವಾ ಇನ್ನೊಬ್ಬರನ್ನ ವಿರೋಧ ಕಟ್ಕೊಳ್ಳೋದು ಅದೆಲ್ಲ ತಪ್ಪಾಗುತ್ತೆ.